ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಸಾದ್ ಪಿ ಅಂತ. ಕನಕಪುರ ಡಿಪೋದಲ್ಲಿ K S R T C driver cum conductor ಕೆಲಸ ಮಾಡ್ತಾ ಇದ್ದೀನಿ. ಸೊ ಇವತ್ತು ತಮ್ಮೆಲ್ಲರ ಮುಂದೆ ಇಡ್ತಾರೋ ವಿಚಾರ ಅಂತಂದರೆ, ಒಂದು ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು ಭಾನುವಾರ ಒಂದು ಘಟನೆ ನಡೆಯುತ್ತೆ. ಏನಪ್ಪ ಘಟನೆ ಅಂತಂದರೆ, ನಾನು ಕನಕಪುರ ಒಂದು ಏಳು ಏಳುವರೆ ಎಂಟು ಗಂಟೆ ಕನಕಪುರ ಬಿಟ್ಟಿದ್ದು. ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ. ರವಿಶಂಕರ್ ಆಶ್ರಮ, ಗುರೂಜಿ ಆಶ್ರಮ ಇದೆಯಲ್ಲ, ಆಶ್ರಮದ ಮುಂದೆಗಡೆ ಒಂದು ಆಟೋದವರು ಓವರ್ಟೇಕ್ ಹೊಡ್ಕೊಬಂದು ಬಲಗಡೆಯಿಂದ ಬಂದು ನಮ್ಮ ಬಸ್ಗೆ ಉಜ್ಜಿ ಡ್ಯಾಮೇಜ್ ಮಾಡ್ತಾರೆ. ಆ ಡ್ಯಾಮೇಜ್ ಮಾಡಿದ ತಕ್ಷಣ ನಾನು ಸೈಡಲ್ಲಿ ಹಾಕ್ಬಿಟ್ಟು ಏನಕ್ಕಪ್ಪ ಉಜ್ಜಿದೆ ಅಂತ ನಾನು ಆಲ್ರೆಡಿ ಸ್ವಲ್ಪ ವೀಡಿಯೋ ಆನ್ ಮಾಡ್ಕೊಂಡೇ ಹೋಗಿದ್ದೆ ಅವ್ರ ಹತ್ರಕ್ಕೆ. ಯಾಕೆಂದರೆ ಈ ಥರ ಘಟನೆಗಳು ಸರ್ವೇ ಸಾಮಾನ್ಯ ಆಗ್ಬಿಟ್ಟೈತೆ ರೋಡಲ್ಲಿ. ಅದಕ್ಕೋಸ್ಕರ ನಾನು ಒಂದು ವೀಡಿಯೋ ಸ್ವಲ್ಪ ಆನ್ ಮಾಡ್ಕೊಂಡು ಹೋಗಿದ್ದೆ ಅವ್ರ ಹತ್ರ. ಹಾಂ, ಉಜ್ಜಿಸ್ತೀನಿರೋ ಮಾಡ್ತೀನಿರೋ ಅಂತ ಅಂದ್ಬಿಟ್ಟು ಸ್ವಲ್ಪ ರೌಡಿಸಮ್ ಥರ ಮಾತಾಡಿದ್ರು. ಅಂದಿದ ತಕ್ಷಣ ನಾನು ಏನೂ ಮಾತಾಡಿಲ್ಲ ಬೇರೆ. ಯಾಕ್ರಪ್ಪ ಉಜ್ಜಿದ್ದು ನಮ್ಮ ಗಾಡಿಗೆ ಅಂತ ಕೇಳಿದೆ. ಸ್ವಲ್ಪ ಬಲಭಾಗದಲ್ಲಿ ಮುಂದ್ಗಡೆ ಅವರು ಆಟೋ ಪೇಂಟು ನಮ್ಮ ಗಾಡಿಗೆ ಮೆತ್ಕೊಂಡಿತ್ತು ಬಸ್ಗೆ. ನಮ್ಮ ಬಸ್ ನಂಬರ್ ಬಂದು K A forty two F double two four two Ashwamedha gus bus, non stop ಗಾಡಿ ಅದು. ಅಂತ ಡ್ಯೂಟಿಲಿ ನಾನು ಇದ್ದದ್ದು ಅವತ್ತು. ಈ ಸಮಯ ಕರೆಕ್ಟಾಗಿ ಎಂಟು ಗಂಟೆ ಆ ಘಟನೆ ನಡೆದಂಥ ಸಮಯ ಅದು. ಯಾಕ್ರಪ್ಪ ಉಜ್ಜಿದ್ದು ಅಂತ ಕೇಳಿದೆ. ಅಷ್ಟಕ್ಕೆ ಅವರು ರೌಡಿಸಮ್ ಮಾಡಿಕೊಂಡು ಒಂದು ಮೂರ್ನಾಲ್ಕು ಆಟೋದವ್ರು ಇದ್ರು ಅವರೆಲ್ಲ ಪೂರ್ತಿ ಗ್ಯಾಂಗು. ಫಸ್ಟ್ ಒಬ್ಬ ಕೈ ಹಾಕಿ ಹೊಡೆದ. ಕೈ ಹಾಕಿ ಹೊಡೆದ್ಮೇಲೆ ಇನ್ನೊಬ್ಬ ಬಂದ, ಇನ್ನೊಬ್ರು ಇನ್ನೊಬ್ರು ಅಂತ ಮೂರು ಜನ, ಒಂದು ಮೂರ್ನಾಲ್ಕು ಜನ ಆದರು. ಬಟ್ ನನಗೆ ಹೊಡೆದಿದ್ದು ಇಬ್ಬರು. ತಳ್ಳಾಡಿದ್ದು ಯಾರ್ಯಾರೋ ತಳ್ಳಾಡಿದ್ರು ಹಿಂದ್ಗಡೆ. ನನಗೆ ಯಾರು ತಳ್ಳಿದ್ರು ಅಂತ ಸರಿಯಾಗಿ ಅಷ್ಟು ಗೊತ್ತಾಗಿಲ್ಲ ನನಗೆ. ತಳ್ಳಾಡಿದ್ರು, ಹೊಡೆದ್ರು. ಬಟ್ ಇಲ್ಲಿ ಮತ್ತು ಇಲ್ಲೆಲ್ಲ ಏಟಾಯಿತು. ಕತ್ತಿನ ಹತ್ರ ಸ್ವಲ್ಪ ಯಂತ್ರ ಚುಚ್ಚಿದ್ರು, ಅದೊಂದು ಸ್ವಲ್ಪ ಏಟಾಯ್ತು ಇಲ್ಲಿ. ಸೊ ಈ ಥರ ಎಲ್ಲ ರಕ್ತ ಜಾಸ್ತಿ ಬಂತು ಇಲ್ಲಿ ಕತ್ತ ಕತ್ತಿನ ಮೇಲೆ. ಈ ಥರ ಎಲ್ಲ ನಡೆದ ಮೇಲೆ ನಮ್ಮ ಪ್ರಯಾಣಿಕರೆಲ್ಲ ಇದ್ದವರು, ಇಳೀರಿ ಸರ್ ಅವ್ರನ್ನ ಹಿಡ್ಕೊಳ್ಳೋಣ ಅಂತ ಅನ್ನೋಷ್ಟರಲ್ಲಿ ಆಟೋ ಎತ್ಕೊಂಡು ಪರಾರಿ ಆಗ್ಬಿಟ್ರು ಅವರು. ನಾವು ಅದೇ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಅವ್ರನ್ನ ಫಾಲೋ ಮಾಡಿಕೊಂಡು ತಲಘಟ್ಟಪುರ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಕೊಂಡು ಬರ್ತಾ ಇದ್ದೀವಿ. ಎಲ್ಲೋ ಒಂದು ಕಡೆ ಕಟ್ ರೋಟಲ್ಲಿ ಒಳಗಡೆ ಶಾರ್ಟ್ ಕಟ್ಟಲ್ಲಿ ನುಗ್ಬಿಟ್ರು ಅವರು. ಆಟೋ ಎತ್ಕೊಂಡು ಪರಾರಿ ಆಗ್ಬಿಟ್ರು. ಯಾವ ಕಡೆ ಹೋದ್ರು ಅಂತ ಗೊತ್ತಾಗಿಲ್ಲ ನಮ್ಗೆ. ಯಾಕೆ ನಮ್ಮ ಬಸ್ಸಲ್ಲಿ ತುಂಬ ಜನ ಇದ್ದಾರೆ. ನಮ್ಮ ಬಸ್ನ ಆಟೋನ ಹೋಗಿ ಒಂದು ಸಣ್ಣ ಗಾಡಿ ಅದು, ಅದನ್ನ ಚೇಂಜ್ ಮಾಡೋಕ್ಕಾಗಲ್ಲ ನಮ್ಮ ಬಸ್ ಬಸ್ಸಲ್ಲಿ. ಸುಮಾರು ಒಂದು ಎಪ್ಪತ್ತು ಎಂಬತ್ತು ಜನ ಪ್ರಯಾಣಿಕರು ನಮ್ಮ ಬಸ್ಸಲ್ಲಿ ಇರ್ತಾರೆ. ಅದರಿಂದ ನಮಗೂ ಆ ಥರ ಡ್ರೈವ್ ಮಾಡೋಕ್ಕಾಗಲ್ಲ ನಾವು. ಸೊ ಅದನ್ನ ಬಿಟ್ಟು ಆ ಗಾಡಿ ನಂಬರ್ಗಳೆಲ್ಲ ಫೋಟೋ ಹೊಡ್ಕೊಂಡಿದ್ವಿ, ವೀಡಿಯೋ ಮಾಡ್ಕೊಂಡಿದ್ವಿ. ತೊಗೊಂಡೋಗಿ ತಲಘಟ್ಟಪುರ ಸ್ಟೇಷನಲ್ಲಿ ಕೊಟ್ವಿ ಅವತ್ತು. ಪ್ರಯಾಣಿಕರೆಲ್ಲ ಪೂರ್ತಿ ಇಳಿದು ಬಂದರು. ನಾವೆಲ್ಲ ಬರ್ಕೊಡ್ತೀವಿ, ನಾವೆಲ್ಲ ಸೈನ್ ಮಾಡ್ಕೊಡ್ತೀವಿ, ನಡೀರಿ ಕಂಪ್ಲೇಂಟ್ ಮಾಡೋಣ ಅಂತ ಹೇಳಿ ಅವರು ಪಾಪ ನನ್ನ ಸಹಾಯಕ್ಕೆ ಬಂದರು ಅವತ್ತು. ಬಂದಿದ್ರು. ಅದೇ ರೀತಿ ನಾವು ಹೋಗಿ ತಲಘಟ್ಟಪುರ ಸ್ಟೇಷನ್ ಹತ್ರ ಬಸ್ ನಿಲ್ಲಿಸ್ಬಿಟ್ಟು ನಮ್ಮ ಪ್ರಯಾಣಿಕರ ಜೊತೆನೇ ಕರ್ಕೊಂಡೋಗಿ ಅವ್ರ ಹತ್ರ ಅವರು ಎಲ್ಲ ಹೇಳಿದ್ದಾರೆ ಕ್ಲೀನಾಗೆ. ಅವ್ರೇನು ಮಾಡಿದ್ರು, ಎತ್ತು ಮಾಡಿದ್ರು, ಡ್ರಿಂಕ್ ಮಾಡಿದ್ರು, ಮತ್ತು ಫುಲ್ಲು ಎಣ್ಣೆ ಹೊಡೆದಿದ್ರು ಅವರು. ಅದೆಲ್ಲ ಕ್ಲೀನಾಗಿ ಹೇಳಿದ್ರು ಅವ್ರಿಗೆ. ಹೇಳಿದ್ಮೇಲೆ ನಮ್ಮ ವ್ಯಾಪ್ತಿಗೆ ಬರಲ್ಲ ಅದು, ರವಿಶ ಗುರುಶಂಕ ಗುರೂಜಿ ಆಶ್ರಮದ ಹತ್ರ ಇರುವಂಥದ್ದು ಸ್ಥಳ ನಮ್ಮ ವ್ಯಾಪ್ತಿಗೆ ಬರಲ್ಲ, ನೀವು ಕಗ್ಗಲಿಪುರ ಹೋಗಿ ಕಂಪ್ಲೇಂಟ್ ಮಾಡಿ ಅಂತ ಹೇಳಿದ್ರು. ನಾನು ಅದೇ ಜಾಗದಲ್ಲಿ ನಿಂತ್ಕೊಂಡು ಕಗ್ಗಲಿಪುರ ಸ್ಟೇಷನ್ ಅವ್ರದ್ದು ಸಾಹೇಬ್ರ ನಂಬರ್ ತೊಗೊಂಡು, ಸರ್ ತಲಘಟ್ಟಪುರದಲ್ಲಿ ಇದ್ದೀವಿ ನಮ್ಮ ಪ್ರೆಸೆಂಟು, ಹಿಂಗೆ ಮಾಡ್ತಾ ಇದ್ದಾರೆ, ನಿಮ್ಮಲ್ಲಿಗೆ ಬರಬೇಕಂತ ನಾವು ಈಗ ಬಸ್ಸಲ್ಲಿ ಜನ ಇದ್ದಾರೆ, ಏನು ಮಾಡೋದು ಸರ್ ಅಂತ ಕೇಳಿದೆ. ನೋಡಪ್ಪ, ಬಸ್ಸಿನ ಜನ ಎಲ್ಲ ತೊಂದರೆ ಕೊಡೋದು ಬೇಡ, ಬೇರೆ ಬಸ್ಗೆ ಏನಾದ್ರು ಮಾಡಿ ಅವ್ರಿಗೆ ವ್ಯವಸ್ಥೆ ಮಾಡಿ ಕಳಿಸ್ಬಿಟ್ಟು ನೀವು ತೊಗೊಂಡು ಬಂದು ನಮ್ಮ ಸ್ಟೇಷನ್ ಹತ್ರ ಬಸ್ ನಿಲ್ಲಿಸ್ಕೊಂಡು ಕಂಪ್ಲೇಂಟ್ ಮಾಡಿ ನೀವು ಅಂತ ಹೇಳಿದ್ರು. ಸರಿ ಸರ್ ಆಯಿತು ಅಂದ್ಬಿಟ್ಟು ನಾವು ಕಂಪ್ಲೇಂಟ್ ಮಾಡೋಕೆ ಬಂದೆ ನಾನು. ಬಂದಿದ ತಕ್ಷಣ ನೋಡಿದ್ರು, ಎಲ್ಲ ಬ್ಲಡ್ಡೆಲ್ಲ ಆಗಿದ್ದು ನೋಡಿದ್ರು. ವೇಣುಗೋಪಾಲ್ ಅಂತ ಒಬ್ಬರು ಡ್ಯೂಟಿಲಿದ್ರು ಅವತ್ತು. ಸಮಯ ಒಂದು ಒಂಬತ್ತುವರೆ ಏನೋ ಇರ್ಬೋದೇನೋ ಅವಾಗ, ಒಂಬತ್ತು ಒಂಬತ್ತುವರೆ ಹತ್ತು ಗಂಟೆ ಆಸುಪಾಸು.
ವೇಣುಗೋಪಾಲ್ ಅಂತ ಅವ್ರ ಹೆಸರು. ಸರ್ ಹಿಂಗಾಗಿದೆ ಅಂತಂದು. ಸರಿ ಒಂದು ಕೇಸ್ ರಿಜಿಸ್ಟರ್ ಮಾಡಿಕೊಡೋಣ, ನೀವು ಮೆಡಿಕಲ್ ಮಾಡಿಸ್ಕೊಬನ್ನಿ ಫಸ್ಟು ಅಂದರು. ಅಲ್ಲೇ ಪಕ್ಕದಲ್ಲೇ ಒಂದು ಆಸ್ಪತ್ರೆ, ಗೌರ್ಮೆಂಟ್ ಆಸ್ಪತ್ರೆ ಇದೆ ಕಗ್ಗಲಿಪುರದಲ್ಲಿ. ನಾನು ಹೋಗಿ ಮೆಡಿಕಲ್ ಮಾಡಿಸ್ಕೊಂಡು ಫಸ್ಟ್ ಏಡ್ ಎಲ್ಲ ಮಾಡಿಸ್ಕೊಂಡು ಇಂಜೆಕ್ಷನು ಮಾತ್ರೆ ಎಲ್ಲ ತೊಗೊಂಡು ಚಿಕಿತ್ಸೆ ಪಡ್ಕೊಂಡು ಅಲ್ಲಿಗೆ ಬಂದು ಹಾಜರಾಗಿ ತಗೊಳ್ಳಿ ಸರ್ ಕಂಪ್ಲೇಂಟು ಅಂದೆ. ಇಲ್ಲ ಪರವಾಗಿಲ್ಲ, ಇಷ್ಟೆಲ್ಲ ಆಗಿದೆಯಲ್ಲ, ನಾವು ನೋಡಿದ್ದೀನಿ, ಹೆಸರೆಲ್ಲ ಹೇಳಿ ಅಂದ್ಬಿಟ್ಟು ನಮ್ಮ ಹೆಸರು ಎಲ್ಲ ಬರ್ಕೊಂಡು ಗಾಡಿ ನಂಬರ್ ಬರ್ಕೊಂಡು ಬೆಳಗ್ಗೆ ಬಂದು ಕಂಪ್ಲೇಂಟ್ ಮಾಡಿ ಪರವಾಗಿಲ್ಲ ಅಂತ ಅಂದರು. ಸರಿ, ನಾವು ಬೆಳಗ್ಗೆಲೆ ಎಲ್ಲ ಕಂಪ್ಲೇಂಟ್ ಮಾಡೋಕ್ಕೆ ಅಂತ ನಮ್ಮ ಘಟಕದಿಂದ ಡಿಪೋದಿಂದ ಒಬ್ಬರನ್ನ ಕರ್ಕೊಂಡು ನಮ್ಮ ಇನ್ಸ್ಪೆಕ್ಟರ್ ಟಿ ಸಿ ಸಾಹೇಬರು ಒಬ್ರು ಕರ್ಕೊಂಡು ಹೋದ್ವಿ ಕಂಪ್ಲೇಂಟ್ ಮಾಡೋಕ್ಕೆ. ಸರ್ ನಾವು ಹೋಗಿ ಮಧ್ಯಾಹ್ನ ಹೋಗಿ ಕೂತ್ಕೊಂಡಿರೋದಕ್ಕೆ ಆರು ಗಂಟೆವರೆಗೂ ಕೂರಿಸಿದ್ದಾರೆ ನಮ್ಮನ್ನ, ಕಂಪ್ಲೇಂಟ್ ತಗೊಳ್ಳಿಲ್ಲ ಅವತ್ತು. ಸಾಹೇಬ್ರು ಇಲ್ಲ ಬರಬೇಕು, ಇನ್ನೇನು ಬರ್ತಾರೆ, ಇನ್ನು ಐದು ನಿಮಿಷದಲ್ಲಿ ಬರ್ತಾರೆ ಹಾಗೆ ಹೀಗೆ ಅಂತ ಹೇಳ್ಕೊಂಡು ಸುಮಾರು ಒಂದು ಆರು ಗಂಟೆ ಗಂಟೆ ನಮ್ಮನ್ನು ಕಾಯಿಸಿ ಆರೂವರೆ ಏಳು ಗಂಟೆಗೆ ನಾವು ಅಲ್ಲಿಂದ ಹೊರಟಿದ್ದೀವಿ ಮನೆ ಕಡೆಗೆ. ಆ ಥರ ಕಾಯಿಸ್ಬಿಟ್ಟು ಸತಾಯಿಸ್ಬಿಟ್ರು. ತಿರ್ಗಾ ನೆಕ್ಸ್ಟ್ ಡೇಗೆ ಹೋದು ಸಾಹೇಬರು ಸಿಗ್ತಾರೆ ಅಂದ್ಬಿಟ್ಟು. ಸರ್ ಸಾಹೇಬರು ಸಿಕ್ಕಿದ್ರೇ ಕಂಪ್ಲೇಂಟ್ ತೊಗೋಬೇಕಾ? ಆ ಡ್ಯೂಟಿಲಿರೋ ಯಾರು ಕಂಪ್ಲೇಂಟ್ ತೊಗೋಬೋದಲ್ವಾ ಅವತ್ತು? ಸೊ ಈ ಥರ ಸತಾಯಿಸಿದ್ರು. ಅಂದರೆ ನಿನ್ನೆ ಒಂದು ಎಷ್ಟು, ನಿನ್ನೆ ಡೇಟ್ ಒಂದು ಇಪ್ಪತ್ತ ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ನಿನ್ನೆ ಹೋದ್ವಿ. ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಡೋ ಅಷ್ಟರಲ್ಲಿ ನಮ್ಮ ಕಂಪ್ಲೇಂಟ್ ಇಸ್ಕೊಂಡು ಕ್ಲೀನಾಗಿ ಓದಿದ್ರು. ಅವ್ರ ಕಡೆ ಅವ್ರದ್ದು ಅವಿನಾಭಾವ ಸಂಬಂಧ, ಅವ್ರಿಗೂ ಅವ್ರಿಗೂ ಏನಿರುತ್ತೋ ಗೊತ್ತಿಲ್ಲ. ಸೊ ಅವ್ರ ಕಡೆ ಅವ್ರು ಯಾರೋ ಗಣ್ಯ ವ್ಯಕ್ತಿಗಳು ಬಂದಿದ್ರು ಒಂದು ಒಂದಿಬ್ಬರು, ಅವರೆಲ್ಲ ತುಂಬ ಸ್ಟ್ಯಾಂಡರ್ಡ್ ಆಗಿದ್ದರು. ಅವ್ರು ಬಂದು ರೆಕಮೆಂಡೇಷನ್ ಮಾಡೋರು ಚೆನ್ನಾಗಿ ಅವ್ರಿಗೆ. ಮಾಡಿದ್ಮೇಲೆ ನಮ್ಮನ್ನ ಒಂಥರ ಅಮ್ಕೋ ಥರ ಮಾಡಿದ್ರು. ಹ್ಞೂ ಏನಂತಂದರೆ ಅದಕ್ಕೆ ನಮ್ಮ ಭಾಷೆಯಲ್ಲಿ ನಮ್ಮನ್ನ ಅಮುಕ್ಬಿಟ್ರು ಅಂತಾರೆ. ಯಾಕೆ ಅಂದರೆ ಎದುರಿಸೋದು ಬೆದರಿಸೋದು, ನಿಮ್ಮ ಮೇಲೆ ಕೇಸ್ ಮಾಡ್ಬಿಡ್ತೀವಿ ನಾವು, ನೀವೇಂತಲ್ರಿ ಗುದ್ದಿದ್ದು, ನೀವೇಂತಲ್ರಿ ಫಸ್ಟ್ ಹೊಡೆದಿದ್ದು ಅಂತ ಈ ಥರ ಮಾತಾಡ್ತಾಯಿದ್ರು. ಈ ಥರ ಮಾತಾಡ್ತಾ ಇರ್ಬೇಕಾದ್ರೆ ನಾನು ಯಾವುದಕ್ಕೂ ಕಾಂಪ್ರಮೈ ಆಮೇಲೆ ಕಾಂಪ್ರಮೈಸಿಗೆ ಟ್ರೈ ಮಾಡಿದ್ರು. ಒಂದು ಸ್ವಲ್ಪ ಏನಾದರೂ ಇಸ್ಕೊಡ್ತೀವಿ, ನೀವು ದುಡ್ಡು ಇಸ್ಕೊಡ್ತೀವಿ, ಕಾಂಪ್ರಮೈಸ್ ಆಗಿ ಅಂತ ಹೇಳಿದ್ರು. ಇಲ್ಲ ಸರ್, ನನಗೆ ಯಾವುದೋ ರೀತಿ ದುಡ್ಡು ಬೇಡ, ಅವ್ನು ತಪ್ಪು ಮಾಡಿದ್ದಾನೆ, ನನ್ನ ಮೇಲೆ ಹಲ್ಲೆ ನಡೆದಿದೆ, ನಾನು ಆನ್ ಡ್ಯೂಟಿಲಿ ಇದ್ದೀನಿ, ನನ್ನ ಕೈಲಿ ಒಂದು ಎಪ್ಪತ್ನಂಬತ್ತು ಜನರ ಜೀವ ನನ್ನ ಕೈಲಿದೆ ಅಂತ ಬಸ್ಗೆ ಬಂದು ಅವ್ನು ಅಡ್ಡ ಹೊಡೆದು ಗಲಾಟೆ ಮಾಡಿ ಪ್ರಯಾಣಿಕರೆಲ್ಲರೂ ನೋಡಿದ್ದಾರೆ, ಸಾಕ್ಷಿಗೂ ಕೂಡ ಬರ್ತಾರೆ, ಅವ್ರನ್ನ ಕರೆಸ್ತೀನಿ, ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸ್ಬೇಕು ನೀವು ಜರುಗಿಸಿ ಅಂತ ನಾನು ಕೇಳ್ಕೊಂಡೆ ಅವ್ರ ಹತ್ರ. ಸತಾಯಿಸಿದ್ರು ಸತಾಯಿಸಿದ್ರು ಸತಾಯಿಸಿದ್ರು. ಸಾಯಂಕಾಲ ರಾತ್ರಿ ಒಂದು ಏಳು ಎಂಟು ಗಂಟೆ ಗಂಟೆ ಸತಾಯಿಸ್ಬಿಟ್ರು, ಕಂಪ್ಲೇಂಟ್ ತಗೊಳ್ಳಿಲ್ಲ. ಆಮೇಲೆ ಇವರೇ ಐಡಿಯಾ ಕೊಟ್ಟರು ಏನೋ ಗೊತ್ತಿಲ್ಲ, ಒಂದು ಲೇಡೀಸ್ನ ಕರೆಸಿದ್ರು. ಕಗ್ಗಲಿಪುರ ಸ್ಟೇಷನಲ್ಲಿ ನಡೆದಂಥದ್ದು ರಾತ್ರಿ, ನಿನ್ನೆ ರಾತ್ರಿ ಅಂದರೆ ಇಪ್ಪತ್ತೆಂಟನೇ ತಾರೀಕು ಒಂದು ಲೇಡೀಸ್ನ ಕರೆಸಿದ್ರು. ಆಟೋದವರ ಹೆಂಡತಿ ಕಣಪ್ಪ ಇವರು, ಇವ್ರನ್ನ ದುಪ್ಪಟ್ಟ ಹಿಡ್ದು ನೀನು ಎಳ್ದಿಯಂತೆ, ಇವರೇ ಹೇಳ್ಕೊಡ್ತಾ ಇದ್ದಾರೆ ಫಸ್ಟೇ. ನೋಡಿ ಹೆಂಗಿದೆ ಪರಿಸ್ಥಿತಿ. ನಾನು ಈ ರೋಡಲ್ಲಿ ಡ್ಯೂಟಿ ಮಾಡಬೇಕಾ ಬೇಡವೋ ಅನ್ನೋದೇ ನಮ್ಗೆ ಅರ್ಥ ಆಯ್ತಾ ಇಲ್ಲ ಇವಾಗ. ನಮ್ಮ ಪೊಲೀಸ್ನವರು ನಮ್ಮ ಪಬ್ಲಿಕ್ ಸರ್ವೆಂಟ್ ಆಗಿದ್ದಾರೆ ಅವರು, ನಾವು ಪಬ್ಲಿಕ್ ಸರ್ವೆಂಟ್ ಆಗಿದ್ದೀವಿ. ಅವರು ನಾನು ಸರ್ವೆಂಟಾಗಿ ನಾನು ಸಪೋರ್ಟ್ ಮಾಡೋದು ಬೇಡ, ಅವರು ಕಾನೂನು ಕ್ರಮ ಏನಿದೆ ಅದನ್ನು ಜರುಗಿಸ್ಬೋದಾಗಿತ್ತು ಅವರು. ಅದನ್ನು ಲೇ ಅವ್ರ ಕೈಲಿ ಕಂಪ್ಲೇಂಟ್ ಬರ್ಸೋರು, ನಾನು ಎದುರುಗಡೆನೆ ಕೂತ್ಕೊಂಡು ಬರ್ಸಿದ್ರು ಅವ್ರ ಕೈಲಿ ಕಂಪ್ಲೇಂಟು. ಇವರೇ ಹೇಳ್ಕೊಟ್ಟು ಬರ್ಸ್ದಂಗಿತ್ತು ಅದು, ದುಪ್ಪಟ್ಟ ಹಿಡ್ದು ಎಳ್ದ ಅಂತ. ಆಮೇಲೆ ಅವ್ರನ್ನ ಕರೀತಾರೆ ಹತ್ರಕ್ಕೆ, ನನ್ನ ಕರೀತಾರೆ. ಹೋಗ್ಬಿಟ್ಟು ಕೇಳಿದ್ವಿ, ನೋಡಪ್ಪ ಅವ್ರು ಕೊಟ್ಟದ್ದು ಕಂಪ್ಲೇಂಟ್ ತೊಗೋಬೇಕು, ನೀನು ಕೊಡೋದು ಕಂಪ್ಲೇಂಟ್ ತೊಗೋಬೇಕು, ನಾವಿಬ್ಬರ ಮೇಲೆ ಎಫ್ ಐ ಆರ್ ಮಾಡ್ತೀವಿ ಅಂತ ಶುರು ಮಾಡೋರು. ಹಂಗಂತ ಶುರು ಮಾಡಿದ್ರು. ಪರವಾಗಿಲ್ಲ ಸರ್, ಮಾಡಿ ಸರ್, ಕಾನೂನು ಕ್ರಮ ಹೋರಾಟ ನಾನು ಮಾಡ್ತೀನಿ ಅಂತ ನಾನು ಅಂದಿದ್ದಕ್ಕೆ, ಹಾಂ ನಿಂತ್ಕೋ ಆ ಕಡೆ ಸೈಡ್ಗೆ, ಆ ಫೋನ್ಗಳೆಲ್ಲ ಕಿತ್ಕೊಳ್ರಿ ಅವರು, ನಾನು ಯಾರಿಗೂ ಫೋನು ಮಾಡೋಕ್ಕಿಲ್ಲ, ಆ ಥರ ಮಾಡಿ ನಿಲ್ಲಿಸಿದ್ರು. ಆ ಟೈಪಲ್ಲಿ ಎದುರಿಸಿದ್ರು, ಭಯಂಕರವಾಗಿ ಎದುರಿಸಿದ್ರು ನಮ್ಮನ್ನು. ಈ ಥರ ಆಗ್ಬಿಡುತ್ತೆ, ಆ ಥರ ಆಗ್ಬಿಡುತ್ತೆ, ನಿಮಗೆ ಜೈಲು ಆಗ್ಬಿಡುತ್ತೆ, ಕೆಲಸ ಹೊಂಟೋಗ್ಬಿಡುತ್ತೆ, ಹಾಗೆ ಹಿಂಗೆ ಅಂತೆಲ್ಲ ಎದುರಿಸಿದ್ರು. ಎದುರಿಸಾದ್ಮೇಲೆ ನಾನು ಏನಕ್ಕೂ ಬಗ್ಗಿರಲಿಲ್ಲ ನಾನು. ಇಲ್ಲ, ನನಗೆ ಅವ್ರ ಮೇಲೆ ಕೇಸ್ ಕಂಪ್ಲೇಂಟ್ ಮಾಡಲೇಬೇಕು, ನಾನು ಎಫ್ ಐ ಆರ್ ಕಾಪಿ ಹಾಕಿಕೊಡಿ ನನಗೆ, ಅವರು ಕಾನೂನು ಕ್ರಮವಾಗಿ ಅವ್ರು ಏನು ಕ್ರಮ ತಗೋಬೇಕು ಅವ್ರ ಮೇಲೆ ಕ್ರಮ ತಗೊಳ್ಳೇಬೇಕು. ಯಾಕೆಂದರೆ ಅಷ್ಟು ಏಟು ತಿಂದಿದ್ದೆ ನಾನು, ಅಷ್ಟು ನೋವಾಗಿತ್ತು ನನಗೆ. ಯಾಕೆಂದರೆ ನಾನು ಅದು ಫೋಟೋಸ್ ವೀಡಿಯೋಸ್ ಎಲ್ಲ ಇದೆ ನನಗೆ, ಸಿ ಡಿ ಎಲ್ಲ ಮಾಡಿಸಿಕ್ಕಿದ್ದೀನಿ, ಅದು ಫೋಟೋಸ್ ಎಲ್ಲ ತೆಗೆದಿದ್ದೀನಿ. ಮತ್ತು ಪ್ರಯಾಣಿಕರ ಸಾರ್ವಜನಿಕರನ್ನ ಬಸ್ಸಲ್ಲಿದ್ದಂಥವ್ರ.